ಗುಡಗೇರಿ ದ್ಯಾಮವ್ವ ದೇವಿ ಅಂದರೆ ಬಯಸಿದ ಭಕ್ತರಿಗೆ ಬೇಡಿದ ಭಾಗ್ಯ ನೀಡುವ ತಾಯಿ. ಸಂತ ಶರೀಫರಿಗೆ ಮೂಗು ನತ್ತು ನೀಡಿ ಉತ್ತರ ಕರ್ನಾಟಕ ಪ್ರಖ್ಯಾತಿ ದೇವಿ ಎಂದು ಹೆಸರು ಪಡೆದ ಗುಡಗೇರಿ ದ್ಯಾಮವ್ವನ ನವರಾತ್ರಿ ಒಂಬತ್ತು ದಿನಗಳು ನಿತ್ಯ ಲಕ್ಷಾಂತರ ಭಕ್ತರಿಗೆ ದರ್ಶನ ನೀಡಿ ಬೇಡಿದ ಭಕ್ತರಿಗೆ ಭಾಗ್ಯದ ವರವ ನೀಡುವ ದ್ಯಾಮವ್ವ. ಒಂಬತ್ತು ದಿನಗಳಲ್ಲಿ ವಿಶೇಷ ಪೂಜೆ, ವಿವಿಧ ಅಲಂಕಾರ, ಪುಷ್ಪಾರ್ಚನೆ, ಕುಂಕುಮಾರ್ಚನೆ, ನಿತ್ಯಾಭಿಷೇಕ, ದ್ಯಾಮವ್ವ ತಾಯಿ ಪಲ್ಲಕ್ಕಿ ಸೇವೆ ಸೇರಿದಂತೆ ಲಕ್ಷಾಂತರ ಭಕ್ತರ ಅನ್ನದಾಸೋಹ. ದ್ಯಾಮವ್ವನ ತೇಜಸ್ಸಿನ ಮೂರ್ತಿಗೆ ಧಾರವಾಡ ನಿವಾಸಿಗಳಾದ ಪರೀಟ ಕುಟುಂಬಸ್ಥರು ಅದ್ದೂರಿ ಪುಷ್ಪಮಾಲೆ ನೋಡುಗರ ಗಮನ ಸೆಳೆಯುತ್ತಿತ್ತು. ನಿರಂತರವಾಗಿ ಒಂಬತ್ತು ವರ್ಷಗಳಿಂದ ಅದ್ದೂರಿ ಮಾಲೆ ಲಯ ಸೇವೆ ಸಲ್ಲಿಸಿದ ಪರಟಿ ಕುಟುಂಬಸ್ಥರು ನಿತ್ಯ ದ್ಯಾಮವ್ವ ದರ್ಶನಕ್ಕೆ ಮಾಜಿ ಮುಖ್ಯಮಂತ್ರಿಗಳು, ಶಾಸಕರು, ಐಎಎಸ್ ಅಧಿಕಾರಿಗಳು, ಡಿಸಿ, ಎಸ್ಪಿ, ಕಮಿಷನರ್ ಸೇರಿದಂತೆ ಗಣ್ಯರು ದೇವಿ ದರ್ಶನವನ್ನ ಪಡೆದು ಕೃಪೆಗೆ ಪಾತ್ರರಾಗಿದ್ದಾರೆ. ಗುಡಗೇರಿ ದ್ಯಾಮವ್ವ ದೇವಿ ಅಂದರೆ ಬಯಸಿದ ಭಕ್ತರಿಗೆ ಬೇಡಿದ ಭಾಗ್ಯ ನೀಡುವ ತಾಯಿ. ಸಂತ ಶರೀಫರಿಗೆ ಮೂಗು ನತ್ತು ನೀಡಿ ಉತ್ತರ ಕರ್ನಾಟಕ ಪ್ರಖ್ಯಾತಿ ದೇವಿ ಎಂದು ಹೆಸರು ಪಡೆದ ಗುಡಗೇರಿ ದ್ಯಾಮವ್ವನ ನವರಾತ್ರಿ ಒಂಬತ್ತು ದಿನಗಳು ನಿತ್ಯ ಲಕ್ಷಾಂತರ ಭಕ್ತರಿಗೆ ದರ್ಶನ ನೀಡಿ ಬೇಡಿದ ಭಕ್ತರಿಗೆ ಭಾಗ್ಯದ ವರವ ನೀಡುವ ದ್ಯಾಮವ್ವ. ಒಂಬತ್ತು ದಿನಗಳಲ್ಲಿ ವಿಶೇಷ ಪೂಜೆ, ವಿವಿಧ ಅಲಂಕಾರ, ಪುಷ್ಪಾರ್ಚನೆ, ಕುಂಕುಮಾರ್ಚನೆ, ನಿತ್ಯಾಭಿಷೇಕ, ದ್ಯಾಮವ್ವ ತಾಯಿ ಪಲ್ಲಕ್ಕಿ ಸೇವೆ ಸೇರಿದಂತೆ ಲಕ್ಷಾಂತರ ಭಕ್ತರ ಅನ್ನದಾಸೋಹ. ದ್ಯಾಮವ್ವನ ತೇಜಸ್ಸಿನ ಮೂರ್ತಿಗೆ ಧಾರವಾಡ ನಿವಾಸಿಗಳಾದ ಪರೀಟ ಕುಟುಂಬಸ್ಥರು ಅದ್ದೂರಿ ಪುಷ್ಪಮಾಲೆ ನೋಡುಗರ ಗಮನ ಸೆಳೆಯುತ್ತಿತ್ತು. ನಿರಂತರವಾಗಿ ಒಂಬತ್ತು ವರ್ಷಗಳಿಂದ ಅದ್ದೂರಿ ಮಾಲೆ ಲಯ ಸೇವೆ ಸಲ್ಲಿಸಿದ ಪರಟಿ ಕುಟುಂಬಸ್ಥರು ನಿತ್ಯ ದ್ಯಾಮವ್ವ ದರ್ಶನಕ್ಕೆ ಮಾಜಿ ಮುಖ್ಯಮಂತ್ರಿಗಳು, ಶಾಸಕರು, ಐಎಎಸ್ ಅಧಿಕಾರಿಗಳು, ಡಿಸಿ, ಎಸ್ಪಿ, ಕಮಿಷನರ್ ಸೇರಿದಂತೆ ಗಣ್ಯರು ದೇವಿ ದರ್ಶನವನ್ನ ಪಡೆದು ಕೃಪೆಗೆ ಪಾತ್ರರಾಗಿದ್ದಾರೆ.
ಮಹಾಪ್ರಸಾದದಿಂದ ಆ ಕೊಟ್ಟಂಥ ದೇಣಿಗೆಯಿಂದ ಇವತ್ತು ಒಂದು ಹತ್ತರಿಂದ ಹನ್ನೆರಡು ಸಾವಿರ ಜನರಿಗೆ ಪ್ರಸಾದ ನೀಡುವಂಥ ಕಾರ್ಯಕ್ರಮ ಇವತ್ತಿನ ಖಂಡೆ ಪೂಜೆ ಇವತ್ತಿನ ದಿವಸ ನಡೀತಾ ಇದೆ. ಬೆಳಿಗ್ಗೆ ಎಂಟು ಬೆಳಿಗ್ಗೆ ಎಂಟು ಎಂಟು ಗಂಟೆಯಿಂದ ಚಾಲುವಾಗಿದ್ದು ರಾತ್ರಿ ಹತ್ತು ಗಂಟೆ ಮಟನು. ಮತ್ತು ಇಲ್ಲಿ ಓಡಾಡುವಂಥ ಹುಡುಗರು ಸಹಿತ ಏನು ಒಂದು ನಿಸ್ವಾರ್ಥತೆಯಿಂದ ನಮ್ಮ ಪಾರ್ವತೇಶ್ವರ ಗುಡಿ ಆಯ್ತು, ಸಂಗಮೇಶ್ವರ ಗುಡಿ ಆಯ್ತು, ಬಸವಣ್ಣ ಗುಡಿ ಎಲ್ಲ ಕಮಿಟಿಯವರು ಕೂಡಿಕೊಂಡು ನಮ್ಮ ಗ್ರಾಮದೇವಿ ಕಮಿಟಿಯವ್ರಾತು, ಗ್ರಾಮದೇವಿ ದೇವಸ್ಥಾನದ ಸುತ್ತಲಿರುವಂಥ ಹುಡುಗರು ಎಲ್ಲ ಕೂಡ್ಕೊಂಡು ಅದೊಂದು ವಿಜೃಂಭಣೆಯಿಂದ ಆ ಕಾರ್ಯಕ್ರಮ ನಡೆಸ್ತೆ ನಡೆಸ್ಕೊಡ್ತಾರೆ.
ಶ್ರೀಗಳು ಯಾರಾದರೂ ಬರ್ತಾರೆ? ಸ್ವಾಮೀಜಿ ಸ್ವಾಮೀಜಿಗಳು ಯಾರಾದರೂ ಬರ್ತಾರೆ?
ಇಲ್ಲರಿ, ಇಲ್ಲ ಇಲ್ಲ ಇಲ್ಲ, ನಾವು ಅವ್ರಿಗೆ ಯಾರಿಗೂ ಇನ್ವೈಟ್ ಮಾಡಿದಂಗಿಲ್ಲ. ಯಾಕಂದರೆ ಇನ್ನೊಂದು ಇಲ್ಲಿ ಸ್ವಾಮೀಜಿಗೆ ನಾವು ಏನು ಇನ್ವೈಟ್ ಮಾಡ್ಬೇಕಂದ್ರೆ ಪುರಾಣ ಪ್ರವಚನ ಯಾವೂ ಇಲ್ಲ. ಪುರ ಪುರಾಣ ಓದ್ತಾರ ಇವತ್ತು ಹೇಳ್ತಾರೆ ಅಂದ್ರೆ ಇವತ್ತು ನಾವು ಅದನ್ನು ಆ ಉದ್ಘಾಟನೆಗಾಗಲಿ ಇಲ್ಲ ಮುಕ್ತಾಯಕ್ಕಾಗಲಿ ನಾವು ಕರೆಸ್ಬೋದಿತ್ತು. ಆದ್ರೆ ಇವತ್ತು ನಾವು ಯಾರನ್ನೂ ಕರೆಸಿಲ್ಲ. ಆದ್ರೆ ಸಂಗಮೇಶ್ವರ ಮಠದ ಅಜ್ಜರು ಘಟಸ್ಥಾಪನೆ ಮಾಡೋ ಮುಂದೆ ಬರ್ತಿದ್ರು, ಈ ಸಲ ಬಂದಿಲ್ಲ.
ಒಳ್ಳೇದಾಗಿದೆ ಸರ. ಇಲ್ಲಿ ಬರಾತಂದ ಒಂಬತ್ತು ವರ್ಷ ಆಯ್ತು. ನಮ್ಮ ತಂದೆಯವ್ರು ಫಸ್ಟ್ ಇಲ್ಲಿ ನಮ್ಗೆ ಕರ್ಕೊಂಬಂದಿದ್ದು. ನಾವು ಧಾರವಾಡದವ್ರು. ಇಲ್ಲಿ ಬರಾಕತ್ತ ಒಂಬತ್ತು ವರ್ಷ ಆಯ್ತು ಸರ್.
ಸರ್, ಈ ಸೇವೆ ಯಾವ ರೀತಿಯಾಗಿ ಈ ಸೇವೆ ಮಾಡಿಂದ ಏನೆಲ್ಲ ಆಗಿದೆ, ಏನೆಲ್ಲ ಒಂದು ಒಳ್ಳೆ ಭಾವ ಇದಾಗೈತೆ
ಇಲ್ಲ, ನಮಗೆ ಫಸ್ಟ್ ಆರೋಗ್ಯ ಮತ್ತು ಎಲ್ಲ ಚೆನ್ನಾಗಿದೆ ರೀ. ಮತ್ತು ನಮ್ಮ ತಾಯಿಯವರು, ನಾವು, ನಮ್ಮ ಫ್ಯಾಮ್ಲಿ, ನಮ್ಮ ದೋಸ್ತರು, ಆಮೇಲೆ ಇವ್ರೊಳಗೆ ಇವ್ರೊಳಗೆ ನಮ್ಮ ದೋಸ್ತರಾಗಲಿ ಎಲ್ಲರೂ ಭಾಳ ಮಂದಿ ಪರಿಚಯ ಅದಾರ ರೀ. ಅವರೆಲ್ಲ ನಮ್ಗೆ ಹೇಳ್ತಿದ್ರು. ಆಮೇಲೆ ನಮ್ಮ ತಂದೆಯವ್ರು ಕರ್ಕೊಂಬಂದ ಮ್ಯಾಗಿಂದ ನಮ್ಗೆ ಇಲ್ಲಿ ಭಾಳ ಒಳ್ಳೇದಾಗಿದೆ ಸರ್.
ಸರ್? ತಾವು ಏನು ಮಾಡ್ತೀರಾ ಈ ಕೆಲಸ?
ನಮ್ದು ಹಾಸ್ಟೆಲ್ ಇದಾವೆ ರೀ ಧಾರವಾಡದಲ್ಲಿ, ಪಿ ಜಿ ಇದಾವೆ.
ತಮ್ಮ ಹೆಸರೇನು ಸರ್?
ನಮ್ಮ ಹೆಸರು ಪರೀಟ್ ಅಂತ ರೀ.
ಬೇಡ, ಅವನು ಕೇಳ ಬೇಡ.